ಅಲ್ಲ, ಪಕ್ಷದ ವೇದಿಕೆ ರಾಜ್ಯಾಧ್ಯಕ್ಷರು ಬರ್ತಾರೆ ಒಂದು ಇಂಪಾರ್ಟೆಂಟ್.
ಬರ್ತಾರೆ.
ಬರ್ತಾರೆ ಸರ್.
ಯತ್ನಾಳ್ ನೇತೃತ್ವದ ಯಾರು ಬಂದು ಸ್ವಾಗತ ಇದೆ. Thank you.
Sir ಬನ್ನಿ sir. Ramesh sir, Ramesh sir.
ಅಲ್ಲ, ಪಕ್ಷದ ವೇದಿಕೆ ರಾಜ್ಯಾಧ್ಯಕ್ಷರು ಬರ್ತಾರೆ ಒಂದು ಇಂಪಾರ್ಟೆಂಟ್.
ಬರ್ತಾರೆ.
ಬರ್ತಾರೆ ಸರ್.
ಯತ್ನಾಳ್ ನೇತೃತ್ವದ ಯಾರು ಬಂದು ಸ್ವಾಗತ ಇದೆ. Thank you.
Sir ಬನ್ನಿ sir. Ramesh sir, Ramesh sir.
Sir, ಯಾಕಂದ್ರೆ ಅವ್ರು
ನಾವೊಂದು ಸಮಿತಿಯನ್ನು ಮಾಡಿಕೊಂಡು ಬೀದರ್ನಿಂದ ನಾಳೆ 25ನೇ ತಾರೀಕಿಗೆ ವಕಫ್ ಜಾಗೃತಿಯನ್ನು ಮಾಡುತ್ತಾ ವಕಫ್ ಅನ್ನೋಂಥ ಒಂದು ಕರಾಳ ಶಾಸನ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸೋದ್ರ ಮೂಲಕ ಈ ರಾಜ್ಯದ ರೈತರು, ಮಠ ಮಂದಿರಗಳು, ದೇವಸ್ಥಾನಗಳು ಮತ್ತು ಸರ್ಕಾರಿ ಭೂಮಿ, ಇವತ್ತು ವಿಧಾನಸೌಧನೂ ಅವ್ರದ್ದೇ ಇರ್ತಾರೆ, ಮೆಜೆಸ್ಟಿಕ್ನು ಅವ್ರದ್ದೇ ಇರ್ತಾರೆ, ಚಾಲುಕ್ಯರು ಹೊಯ್ಸಳರ ಕಾಲದಲ್ಲಿ ಕಟ್ಟಿದಂಥ ದೇವಸ್ಥಾನಗಳು ವಕಫ್ ಅಂತಾರೆ. ಅದರ ವಿರುದ್ಧ ಒಂದು ಜನಾಂದೋಲನವನ್ನು ರಚಿಸ್ಬೇಕಂತ ಹೇಳಿ ಇವತ್ತು ಬೆಳಿಗ್ಗೆ ನಾವು Ramesh Jarkiholi ಅವರು, ಕುಮಾರ್ ಬಂಗಾರಪ್ಪ ಅವರು, ಅರವಿಂದ್ ಲಿಂಬಾವಳಿ ಅವರು ತಂಡ ಮಾಡಿಕೊಂಡು ಬೀದರ್ನಿಂದ ಚಾಮರಾಜನಗರವರೆಗೆ ನವೆಂಬರ್ 25ರಿಂದ ಡಿಸೆಂಬರ್ 25ರವರೆಗೆ ಒಂದು ಜಾಗೃತಿ ಅಭಿಯಾನ ಮಾಡಬೇಕು. ಕೊನೆಗೆ ಸಮಾರೋಪವನ್ನು ಬೆಂಗಳೂರಿನಲ್ಲಿ ಮಾಡಬೇಕಂತ ನಿರ್ಣಯ ಮಾಡಿ ತಾಯಿ ಚಾಮುಂಡಿಯ, ಯಾಕಂದ್ರೆ ನಾಡ ದೇವತೆ ತಾಯಿ ಚಾಮುಂಡಿ ದೇವಿಯ ದರ್ಶನ ಪಡೆದು ಆಶೀರ್ವಾದ ಪಡೆದು ನಮ್ಮ ಹಿಂದೂ ಸಂಸ್ಕೃತಿ ಉಳಿಬೇಕು, ಮಠ ಮಂದಿರ ದೇವಸ್ಥಾನಗಳ ರಕ್ಷಣೆ ಆಗಬೇಕು, ರೈತರ ಭೂಮಿ ಉಳಿಬೇಕಂತೇಳಿ ಈ ಹೋರಾಟಕ್ಕೆ ಇವತ್ತು ಚಾಮುಂಡಿ ತಾಯಿ ಆಶೀರ್ವಾದ ತಗೊಲಿಕ್ಕೆ ನಾವೆಲ್ಲ ಕೂಡಿ ಬಂದಿದ್ದೇವೆ.
ಬಿಜೆಪಿ ಪಕ್ಷದಿಂದ ಮಾಡ್ತಾ ಇರುವಂತ ಈ ಒಂದು ಕಾರ್ಯಕ್ರಮನ ಅಥವಾ ಹೇಗೆ?
ಇದು ಭಾರತೀಯ ಜನತಾ ಪಾರ್ಟಿಯಿಂದ ಮಾಡ್ಲಕತ್ತೀವಿ. ಯಾರು ಮಠ ಮಂದಿರಗಳ ಬಗ್ಗೆ, ಹಿಂದುತ್ವದ ಬಗ್ಗೆ, ವಕಫ್ ಇರೋ ಬಗ್ಗೆ ಅವರು ಇದು ಇದೆ, ಯಾವ ಪಕ್ಷದವರಾದರೂ ಸೇರ್ಬೋದು.
ಪಕ್ಷಾತೀತವಾಗಿ.
ನಿಜವಾಗಿಯೂ ಅವ್ರಿಗೆ ದೇಶದ ಮಠ ಮಂದಿರಗಳು, ರೈತರ ಬಗ್ಗೆ ಕಾಳಜಿ ಇದ್ದವ್ರು ಯಾವ ಪಕ್ಷದವ್ರು ಇದ್ದರೂ ಸೇರ್ಪಡೆ ಆಗ್ಬೋದು.
ಅಲ್ಲ, ನಿಮ್ಮ ರಾಜ್ಯಾಧ್ಯಕ್ಷರು ಬರ್ತಾರ ಅಂತ ನಿಮ್ಮ ಪಾರ್ಟಿ ರಾಜ್ಯ.
ಪಕ್ಷಾತೀತವಾಗಿ
ಬರಲಿ, ನೀವು ನಿಮ್ಮ ಮುಖಾಂತರ ನಾವು ಹೇಳ್ತೀವಿ ಅವರಿಗೆ, ಇದು ದೊಡ್ಡ ಹೋರಾಟ ಇದೆ, ಇದು ಮೂಡಕ್ಕಿಂತ ದೊಡ್ಡ ಹೋರಾಟ, ದೇಶದ ಭವಿಷ್ಯ ನಿರ್ಮಾಣ ಮಾಡೋ ಹೋರಾಟ. ಯಾಕಂದ್ರೆ 38 ಲಕ್ಷ ಎಕರೆ ಇವತ್ತು ದೇಶದಲ್ಲಿ ವಕಫ್ನವ್ರು ಕ್ಲೇಮ್ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ 1,11,000 ಎಕರೆ ಇದ್ದದ್ದು ಈಗ 1.5 ಲಕ್ಷ ಆಗಿದೆ. ಅದಕ್ಕೆ ಯಾರ್ಯಾರಿಗೆ ನಮ್ಮ ಸಂಸ್ಕೃತಿ, ಧರ್ಮ, ದೇಶ ಬೇಕಾಗಿದೆ ಬರ್ತಾರೆ.
ಅಲ್ಲ, ನಮ್ಮ ಮುಖಾಂತರ ಯಾಕೆ ಅಂತ ತಾವು ಪಕ್ಷದ ವೇದಿಕೆ ಅಥವಾ ತಾವೇ ವೈಯಕ್ತಿಕವಾಗಿ ಅಥವಾ ಕರೆಯುವಂಥದ್ದಾಗಲ್ವಾ?
ಅಲ್ಲ, ಯಾಕಂದ್ರೆ
ನಮ್ಮ ಮುಖಾಂತರ ಯಾಕೆ ಅಂತ
ನೀವು ಯಾವಾಗಲೂ ಹೇಳ್ತಿರ್ತಿರಲ್ಲ ಅವ್ರನ್ನ ಕರೀಬೇಕು ಅಂತೇಳಿ, ನಮ್ಮನ್ನು ಅವ್ರು ಕೇಳಿದಾಗ ನಮ್ಮನ್ನು ಕರಿಬೇಕಂತ ಹೇಳ್ತೀರ. ಅದು
ಸರ್ ಈಗ ಅಲ್ಲ ಸರ್, ಈಗ ಬಿಜೆಪಿಯಿಂದ ಮಾಡ್ತಾ ಇರುವಂತ ಕಾರಣಕ್ಕೋಸ್ಕರವೇ ರಾಜ್ಯಾಧ್ಯಕ್ಷರು ಇರ್ತಾರೆ, ರಾಜ್ಯಾಧ್ಯಕ್ಷರು ಇರ್ತಾರ ಅಂತ ಕೇಳ್ತಾ ಇರೋದು.
ಈಗಿನ ಪ್ರಶ್ನೆ ಸ್ಪಷ್ಟ, ನೀವು ಬರ್ತಾರಾ ಅಂತ ಅಷ್ಟೇ ಕೇಳಿದ್ದು.
ನೋಡ್ರಿ, ಮೊನ್ನೆ ಬಿಜಾಪುರ್ನಲ್ಲಿ ಮಾಡಿದೀವಿ, ಶೋಭಾ ಕರಂದ್ಲಾಜೆ ಬಂದಿದ್ದರು, ಅವರು ಕೇಂದ್ರದ ಒಬ್ಬ ಸಚಿವರಾಗಿ ಬಂದಿದ್ದರು. ಅಂದರೆ ಇದು ಪಕ್ಷದ ಒಂದು ವೇದಿಕೆಯಲ್ಲೇ ನಾವು ಮಾಡ್ತಾಯಿದ್ದೀವಿ.
ಅಲ್ಲ, ಪಕ್ಷದ ವೇದಿಕೆ ರಾಜ್ಯಾಧ್ಯಕ್ಷರು ಬರ್ತಾರ ಒಂದು ಇಂಪಾರ್ಟೆಂಟ್.
ಬರ್ತಾರೆ.
ಬರ್ತಾರೆ ಸರ್ ಅವ್ರ ಜೊತೆ.
ಯತ್ನಾಳ್ ನೇತೃತ್ವದ ಯಾರು ಬಂದು ಸ್ವಾಗತ ಇದೆ. Thank you.
Sir ಬನ್ನಿ sir. Ramesh sir, Ramesh sir.
Sir, ಯಾಕಂದ್ರೆ ಅವ್ರು ಹೇಳ್ತಾ ಇರುವಂತದ್ದು.